Hi, welcome back to middle class mom corner ವ್ಲಾಗ್ಸ್ಗೆ. So ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ರುಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಲೈವ್ ಆಗಿಯೇ ತಿಳಿಸ್ತಾ ಇದ್ದೀನಿ. ಸೊ ಇನ್ಸ್ಟಾಗ್ರಾಮಿಂದ ಒಂದು ಸ್ವಲ್ಪ ಅರ್ನಿಂಗ್ಸ್ ಅನ್ನೋದು ಬಂತು. ಸೊ ಇಷ್ಟು ದಿನ ನಾನು ಯೂಟ್ಯೂಬಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಒಂದಿಷ್ಟು ವರ್ಕ್ ಅಂತ ಹೇಳ್ಬಿಟ್ಟು ಹಾರ್ಡ್ ವರ್ಕ್ ಅಂತ ಹೇಳಿ ಮಾಡಿದ್ದೀನಿ. ಬಟ್ ಇನ್ಸ್ಟಾಗ್ರಾಮ್ಗಿಂತ ನಾನು ಜಾಸ್ತಿ ಯೂಟ್ಯೂಬಲ್ಲಿ ತುಂಬಾ ಎಫರ್ಟ್ ಹಾಕಿದ್ದೀನಿ. ಬಟ್ ಆ ಎಫರ್ಟ್ಗೆ ಇವತ್ತು ನನಗೆ ಒಂದು ಸ್ವಲ್ಪ ಪ್ರತಿಫಲ ಸಿಕ್ತು ಅಂತ ಅನ್ನಿಸ್ತು ನನಗೆ. ಏಕೆಂದರೆ ಇನ್ಸ್ಟಾಗ್ರಾಮಿಂದ ನನಗೆ ಅರ್ನಿಂಗ್ಸ್ ಅನ್ನೋದು ಆಗ್ತಾಯಿದೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವೀಡಿಯೋನ ಮಿಸ್ ಮಾಡದೆ ನೋಡಿ. ಯಾಕೆ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಸೊ ಇವಾಗ ಎದ್ದ ತಕ್ಷಣವೇ ನಾನು ಒಂದು ಸ್ವಲ್ಪ ಎಲ್ಲ ನೆಲ ಎಲ್ಲ ಒರೆಸಿದಿಲ್ಲ, ಹಾಗಾಗಿ ಕಸ ಹುಡುಕಿ ನೆಲ ಎಲ್ಲ ಒರೆಸಿ ಆಮೇಲೆ ರಂಗೋಲಿ ಹಾಕಿದೆ. ಇದನ್ನೆಲ್ಲ ಹಾಕೋವರೆಗೂ ನನ್ನ ಮಗಳು ಎದ್ದುಬಿಟ್ಲು. ಸೊ ಅವಳು ಎದ್ದ ತಕ್ಷಣ ಏನೂ ಆಗಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಎದ್ದು ಹೊರಗಡೆ ತಂದು ಸೋಫಾ ಮೇಲೆ ಹಾಕಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಮತ್ತೆ ಮಲ್ಕೊಂಡ್ಬಿಡ್ತಾಳೆ ಸೋಫಾ ಮೇಲೆ. ಐದು ಗಂಟೆಗೆಲ್ಲ ಏನಾದರೂ ನಶಿಕ್ನಾಗ ಎದ್ದರೆ ಎದ್ದು ಬಿಡ್ತಾಳೆ ನನ್ನ ಜೋಡಿನೇ. ಯಾಕಂದರೆ ಇನ್ನೂ ಹಾಲು ಕುಡಿಯೋದ್ರಿಂದ ಒಂದು ಸ್ವಲ್ಪ ನೆಸ್ಕಿನ ಟೈಮಲ್ಲಿ ಹಸಿವು ಅನ್ನೋದಾಗುತ್ತಲ್ಲ, ಹಾಗಾಗಿ ಒಂದು ಹಾಲು ಕುಡಿಯೋಕ್ಕೆ ಎದ್ದು ಬಿಡ್ತಾಳೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಲೇಟ್ ಆಗುತ್ತೆ, ಎದ್ದರೂ ಕೂಡ ಇಲ್ಲಿ ಕೆಲಸ ಒಂದೊಂದು ಸರ್ತಿ ಲೇಟ್ ಆಗುತ್ತೆ. ಹಾಗಾಗಿ ಇವತ್ತು ಅವಳನ್ನ ತಂದು ಮಲಗಿಸ್ಬಿಟ್ಟು ಆಮೇಲೆ ಮತ್ತೆ ಕೆಲಸ ಮಾಡಿಕೊಂಡೆ. ಇವತ್ತಿನ ಒಂದು ಮೆನು ಬಂದುಬಿಟ್ಟು ಚಪಾತಿ, ಬದನೆಕಾಯಿ ಪಲ್ಯ and vegetable upma, fried rice. So ಇಷ್ಟನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಆಸೆ ಇರುತ್ತೆ, ನಾವು ಕೂಡ ಏನಾದರೂ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ಎಜುಕೇಟೆಡ್ ಆಗಿರಲಿ ಅಥವಾ ಏನೋ ಓದಿಲ್ಲದೆ ಇದ್ರೂ ಕೂಡ ಎಲ್ರಿಗೂ ಒಂದು ಆಸೆ ಇರುತ್ತೆ, ಏನಾದರೂ ಒಂದು ಮಾಡಬೇಕು ಸಣ್ಣ ಪುಟ್ಟನಾದರೂ ಅಂತ ಹೇಳ್ಬಿಟ್ಟು. ಬಟ್ ಮನೆ, ಮಕ್ಕಳು ಎಲ್ಲನೂ ನಿಭಾಯಿಸ್ಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡಬೇಕಂದ್ರೆ ಕೆಲವೊಬ್ಬರಿಗೆ ಆಗಲ್ಲ, ಕೆಲವೊಂದು ರೀಸನ್ಸಿಂದ ಹೆಲ್ತ್ ಇಶ್ಯೂ ಆಗಿರ್ಬೋದು ಅಥವಾ ಮಕ್ಕಳು ಚಿಕ್ಕವ್ರು ಇದ್ದರೆ ಅಂತೂ ಆಗೋದೇ ಇಲ್ಲ. ಯಾಕಂದರೆ ಮೇನ್ ಬೇಸ್ ಅಂದರೆ ಅವರೇ, ಅವ್ರಿಗೆ ಬೇಸ್ ನಾವು ಒಂದು ಸಿಕ್ಸ್ ಇಯರ್ಸ್ವರೆಗೂ ನಾವು ಅವ್ರ ಜೊತೆ ಇದ್ದು ಅವ್ರನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಅದಾದಮೇಲೆ ಯಾವಾಗ ಅವ್ರ ಕೆಲಸ ಅವರೇ ಮಾಡ್ಕೋತಾರೆ ಆವಾಗ ನೆಮ್ಮದಿಯಿಂದ ಸ್ವಲ್ಪ ಹೋಗ್ಬೋದು. ಬಟ್ ಪೂರ್ತಿಯಾಗಿ ಫ್ರೀಡಮ್ ಇರೋದಿಲ್ಲ. ಆದರೂ ಕೂಡ ಅಲ್ಲಿವರೆಗೂ ಆದರೂ ಮಕ್ಕಳನ್ನ ನೋಡ್ಕೋಬೇಕಾಗುತ್ತೆ ಕೇರ್ಫುಲ್ಲಾಗಿ. ಹಾಗಾಗಿ ಬಟ್ ಇವಾಗ ಇವಾಗಿನ ಒಂದು ಜನ್ರೇಷನ್ ಚೇಂಜ್ ಆಗಿದೆ. ನೀವು ಸೋಷಿಯಲ್ ಮೀಡ್ಯಾದಿಂದನೇ ಸಾಕಷ್ಟು ಅರ್ನಿಂಗ್ಸ್ ಮಾಡ್ಬೋದು. ಯಾಕಂದರೆ ಇವಾಗ ಟೆಕ್ನಾಲಜಿ ಚೇಂಜ್ ಆಗಿದೆ. ಮೊದಲೆಲ್ಲ ರೀಲ್ಸ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅಥವಾ ರೀಲ್ಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಯಾರೆಲ್ಲ ಒಂದು ಟಿಕ್ಟಾಕ್ ಆಗಿರ್ಬೋದು, ಯೂಟ್ಯೂಬ್, ಫೇಸ್ಬುಕ್ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದರು, ಆವಾಗ ಅವರು ಟೈಮ್ ಪಾಸಿಗಂತ ಓಪನ್ ಮಾಡಿದರು. ಬಟ್ ಇವಾಗ ಅದನ್ನೇ ಒಂದು ಅವರು ಲೈಫ್ಗೆ ಒಂದು ದೊಡ್ಡ ಅರ್ನಿಂಗ್ ಪಾಯಿಂಟ್ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ಯೂಸ್ ಮಾಡಿಕೊಂಡು ಆರಾಮ್ಸೆ ಮನೇಲೇ ಕೂತು ಎಲ್ಲರೂ ಕೂಡ ಅರ್ನಿಂಗ್ಸ್ ಮಾಡ್ತಾಯಿದ್ದಾರೆ. ಬಟ್ ಜನಕ್ಕೆ ಇವಾಗ ಇವಾಗ ಗೊತ್ತಾಗ್ತಾ ಇದೆ ಅದರಿಂದ ಏನು ಅರ್ನಿಂಗ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದೇ ಒಂದು ಮೂರು ವರ್ಷದ ಹಿಂದೆ ನಾನು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ. ಅಂದರೆ ಕೇಕ್ ಬಿಸ್ನೆಸ್ ಮಾಡೋಕ್ಕೆ ಅಂತ ಓಪನ್ ಮಾಡಿದ್ದೆ. ನನ್ನ ಹಸ್ಬೆಂಡ್ ಓಪನ್ ಮಾಡಿಕೊಟ್ಟಿದ್ರು. ಬಟ್ ಅದ್ರ ಬಗ್ಗೆ ನನಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಹಾಗಾಗಿ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನಾನು ಏನಾದರೂ ಮೂರು ವರ್ಷದ ಹಿಂದೆಯೇ ಮಾಡಿದ್ದೆ ಅಂದರೆ ಇಷ್ಟೊತ್ತಿಗೆ ನನ್ನ ಚಾನಲು ಕೂಡ ಸಕ್ಸಸ್ ಆಗ್ತಿತ್ತು. ಯಾಕೆಂದರೆ ಆವಾಗ ಅಷ್ಟೊಂದು ಇನ್ನೂ ಏನು ಈ ಒಂದು ಸೋಷಿಯಲ್ ಮೀಡ್ಯಾದ ಬಗ್ಗೆ ಜನಕ್ಕೆ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಬಟ್ ಇವಾಗ ಪ್ರತಿಯೊಂದು ಮನೆಗೂ ಕೂಡ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಹಾಗಾಗಿದೆ ಇವಾಗ ಕಾಂಪಿಟೇಷನ್ ಜಾಸ್ತಿ ಇದೆ. ಬಟ್ ಈ ಒಂದು ಸೋಷಿಯಲ್ ಮೀಡ್ಯಾನ ಯೂಸ್ ಮಾಡ್ಕೊಂಡು ಆರಾಮ್ಸೆ ನೀವು ಒಂದು ಸ್ವಲ್ಪನಾದರೂ ಅರ್ನಿಂಗ್ಸ್ ಮಾಡ್ಬೋದು ನೀವು ಪ್ರಯತ್ನ ಪಟ್ಟರೆ. ಸೊ ನನಗೆ ಇವಾಗ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ಒಂದು ಚಾನಲ್ ಮಾಡಿದ್ದೀನಿ, ಆದರೆ ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಹಿಡೀತು. ಹಾಗಾಗಿ ಅದು ಒಂದು ಸ್ವಲ್ಪ ಸ್ಕಿಪ್ ಆಗಿ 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 ಇನ್ನೂ ಮೋನು ಆಗಿಲ್ಲ. ಬಟ್ ಫಾಲೋವರ್ಸ್ ಅಂದರೆ ಸಬ್ಸ್ಕ್ರೈಬರ್ಸ್ ಎಲ್ಲ ಕಂಪ್ಲೀಟ್ ಆಗಿದ್ದಾರೆ. ಇನ್ನೂ ವಾಚ್ ಅವರ್ ಇನ್ನೊಂದು ಸ್ವಲ್ಪ ಕಂಪ್ಲೀಟ್ ಆಗಬೇಕು. ಸೊ ಅದಾದಮೇಲೆ ಮಾನಿಟೈಸ್ ಆದಮೇಲೆ Payment ಅನ್ನೋದು ಸ್ಟಾರ್ಟ್ ಆಗುತ್ತೆ. ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ರೀಸೆಂಟಾಗಿ ಇನ್ಸ್ಟಾಗ್ರಾಮ್ ಓಪನ್ ಮಾಡಿರೋದು. ಸೊ ಹಂಗಾಗಿ ಅದರಲ್ಲಿನೂ ನಾನು ಅದ್ರ ಬಗ್ಗೆಯೂ ಏನೂ ಗೊತ್ತಿರಲಿಲ್ಲ, ಸುಮ್ಮನೆ ರೇರಾಗಿ ನಾನು ವೀಡಿಯೋಸ್ ಹಾಕ್ತಾಯಿದ್ದೆ. ಬಟ್ ಇವಾಗ ಎಲ್ಲ ಕಡೆ ನಿಮ್ಗೆ ಗೊತ್ತೇ ಇದೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಎಷ್ಟು ಹೈಲೈಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಅಫಿಲಿಯೇಟ್ ಮಾರ್ಕೆಟಿಂಗಿಂದ ಆರಾಮ್ಸೆ ನೀವು ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಬಟ್ ಸ್ವಲ್ಪ ಎಫರ್ಟ್ ಹಾಕಬೇಕಾಗತ್ತೆ. ನೀವು ಇವಾಗ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಏನು, ಒಂದು ಪ್ರಾಡಕ್ಟ್ನ ತೊಗೊಂಡು ಅದನ್ನು ಲಿಂಕ್ನ ಕಾಪಿ ಮಾಡಿ, ವಿಶ್ ಲಿಂಕ್ ಅಥವಾ ಮೀಶೋ ಕ್ರಿಯೇಟರ್ ಕ್ಲಬ್ಬು, ಸೊ ಅಲ್ಲಿ ನೀವು ಲಿಂಕ್ನ ಕಾಪಿ ಮಾಡಿ ಆ ಲಿಂಕ್ನ ನೀವು ವೀಡಿಯೋ ಮಾಡಿ ಹಾಕಿ ಆ ವೀಡಿಯೋಗೆ ನಿಮ್ಮ ಲಿಂಕ್ನ ಶೇರ್ ಮಾಡಿದರೆ ಅದ್ರ ಆ ಲಿಂಕಿಂದ ಯಾರಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು ಟೆನ್ ಪರ್ಸೆಂಟ್ ಟು ಟ್ವೆಂಟಿ ಪರ್ಸೆಂಟ್ವರೆಗೆ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೂ ನಿಮಗೆ ಕಮಿಷನ್ ಅಂತ ಸಿಗುತ್ತೆ ಅಲ್ವಾ. ಸೊ ಅದರಿಂದ ನಿಮಗೆ ದುಡ್ಡು ಅನ್ನೋದು ಬರುತ್ತೆ. ನಾನು ಕೂಡ ನನಗೇನು ಬೇಕೋ ಮನೆಗೆ ಅದನ್ನು ನಾನು ರೇರಾಗಿ ತರಿಸ್ತಿದ್ದೆ. ಸೊ ಅದನ್ನೇ ನಾನು ಪ್ರಾಡಕ್ಟ್ ರಿವ್ಯೂ ಮಾಡ್ತಿದ್ದೆ.
ಬಟ್ ಕೆಲವೊಂದು ಸರ್ತಿ ಒಂದೊಂದು ಒಂದು ಇಬ್ಬರು ಒಬ್ಬರು ಮೂರು ಜನ ಈ ಥರ ತೊಗೋತಾಯಿದ್ರು. ಬಟ್ ಏನಂದರೆ ನಾನು ನನಗೆ ಅಂತಲೇ ತರಿಸಿರೋದೇ ನಾನು ಒಂದು ಸರ್ತಿ ಮತ್ತೆ ಹಾಕಿದ್ದೆ. ಬಟ್ ಅದು ಇವಾಗ twenty nine K twenty six K ಈ ಥರ ವೀಡಿಯೋಸ್ ಓಡಿದೆ. ನಾನು ಇಷ್ಟು ದಿನ ನಾನು ಸೋಷಿಯಲ್ ಮೀಡಿಯಾಗೋಸ್ಕರನೇ ಅಂತ ಯಾವ ಪ್ರಾಡಕ್ಟ್ನೂ ತರಿಸಿಲ್ಲ. ಬಟ್ ನನ್ನ ಒಂದು ಮನೆಗೆ ಯೂಸ್ ಅಂತ ಹೇಳ್ಬಿಟ್ಟು ತರಿಸಿರೋದು. ಬಟ್ ನಾನು ಇಡೀ ಒಂದು ಜರ್ನಿನಲ್ಲಿ ಅಂದರೆ ನನ್ನ ಲೈಫಲ್ಲಿ ಏನೇನು ತರಿಸಿದ್ದೀನೋ ಎಲ್ಲ ಅಮೌಂಟು ಕೂಡ ಒಂದು ರೀಲ್, ಒಂದು ವೀಡಿಯೋ ವೈರಲ್ ಆದರೆ ಅದರಲ್ಲೇ ನನಗೆ ಕಮಿಷನ್ ಬಂತು. ಸೊ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಏಕೆಂದರೆ ಎಲ್ಲೋ ಒಂದು ಕಡೆ ಗಿಲ್ಟ್ ಇರುತ್ತೆ, ಏನಾದರೂ ಮನೆಗೆ ಅಂತಲೇ ತರಿಸಿ ಅದಕ್ಕೇ ತರಿಸಿ ಬಟ್ ಖರ್ಚು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಗಿಲ್ಟ್ ಇರುತ್ತೆ. ಹಾಗಾಗಿ ಅದರಲ್ಲೂ ಹಸ್ಬೆಂಡ್ <laughs> ದುಡ್ಡಲ್ಲಿ ಏನಾದ್ರು ತಂದರೆ ಅದೊಂದು ಸ್ವಲ್ಪ ಇರುತ್ತೆ. ಆ ಮನೆಗೆ ತಂದ್ರೂ ಯಾರೇ ತಂದರೂ ತರಿಸಿರೋದು ನಾವೇ, ತಂದಿರೋದು ನಾವಿರ್ತೀವಲ್ವ, ಅದು ಒಂದು ಸ್ವಲ್ಪ ಇರುತ್ತೆ. ಹಾಗಾಗಿ ಬಟ್ ನಾನು ಏನೇನು ಹಾಕಿದ್ದೆ ಅದೆಲ್ಲ ಕೂಡ ನನಗೆ ರಿಟರ್ನ್ ಬಂದಂಗಾಯಿತು. ಸೊ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದಿರೋ ಒಂದು ಅಮೌಂಟ್ ಅಂದರೆ ಹತ್ತು ಸಾವಿರದ ಮೂರುನೂರು ಏನೋ ಬಂದಿದೆ. ಸೊ ನಾನು ನಿಮಗೆ ಲಾಸ್ಟಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡಿ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿ ಆ್ಯಂಡ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಖಂಡಿತವಾಗ್ಲೂ ವರ್ಕ್ ಆಗುತ್ತೆ, ನಿಮ್ಮದು ಒಂದು ಸ್ವಂತ ಅರ್ನಿಂಗ್ಸ್ ಅಂತ ಆಗುತ್ತೆ. ಎಫರ್ಟ್ ಹಾಕಬೇಕಾಗತ್ತೆ, ಓಕೆನಾ? ಸೊ ಈ ಒಂದು ನನ್ನ ಒಂದು ಲಿಟಲ್ ಸ್ಮಾಲ್ ಖುಷಿ ಅಂತಲೇ ಹೇಳ್ಬೋದು. ಸೊ ಅದನ್ನು ಶೇರ್ ಮಾಡ್ಕೊಂಡೆ. ಸೊ ಇವತ್ತಿನ ಒಂದು ಲಂಚ್ ಬಾಕ್ಸ್ ಎಲ್ಲ ರೆಡಿ ಆಯಿತು, ಬ್ರೇಕ್ಫಾಸ್ಟು ರೆಡಿ ಆಯಿತು. ಸೊ ಇವತ್ತಿನ ಒಂದು ವೀಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದೇನು ಗೊತ್ತಾ, ಇವಾಗ ನಾವು ಏನಾದರೂ ಮಾಡ್ತಾಯಿದ್ದರೆ ನಮ್ಮ ಒಂದು ಕ್ರಿಯೇಟಿವಿಟಿನೂ ಹೆಚ್ಚಾಗುತ್ತೆ ಆ್ಯಂಡ್ ನಮ್ಮ ಮೈಂಡ್ ಬ್ಯುಸಿ ಆಗುತ್ತೆ, ಏನಾದರೂ ಹೊಸದನ್ನು ಕಲಿತೀವಿ, ಸೊ ಒಂದು ನಾಲೆಜ್ ಬರುತ್ತೆ. ಅದರಿಂದ ಒಂದಲ್ಲ ಒಂದಿನ ಏನಾದರೂ ಬೆನಿಫಿಟ್ ಅಂತೂ ಆಗೇ ಆಗುತ್ತೆ. ಅದೇನೋ ಅಂತಾರಲ್ಲ, ಎದೆಗೆ ಬಿದ್ದ ಅಕ್ಷರ ವೇಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಏನೇ ಒಂದು ಕಲಿತ್ರೂ ಕೂಡ ನಮ್ಮ ಲೈಫ್ ಜರ್ನಿನಲ್ಲಿ ಒಂದು ಪರ್ಸೆಂಟ್ ಆದರೂ ಅಲ್ಲಿ ಎಲ್ಲಾದ್ರೂ ಅದು ಹೆಲ್ಪ್ ಆಗೇ ಆಗಿರುತ್ತೆ. ನನಗದು ಎಕ್ಸ್ಪೀರಿಯೆನ್ಸ್ ಜಾಸ್ತಿ ಆಗಿದೆ. ಹಾಗಾಗಿ ಏನಾದರೂ ಮಾಡ್ತಾಯಿರಿ, ಏನಾದರೂ ಟ್ರೈ ಮಾಡ್ತಾಯಿರಿ. ಇವಾಗ ಆ ಸಾಕಷ್ಟು ಜನ ಈ ಒಂದು ಅಫಿಲಿಯೇಟ್ ಮಾರ್ಕೆಟಿಂಗಿಂದ ಸಿಕ್ಕಾಪಟ್ಟೆ ಅರ್ನಿಂಗ್ಸ್ ಮಾಡ್ತಾಯಿದ್ದಾರೆ. ನಾನಿವಾಗ ತೆಗ್ದಿರೋದು ಏನೂ ಅಲ್ಲ, ನಾನು.
ಸೊ ನಾನು ಕೂಡ ಒಂದು ಟೈಮಲ್ಲಿ ಅಂದ್ಕೊಂಡಿದ್ದೆ, ಏ ಇದೆಲ್ಲ ಆಗೋದಿಲ್ಲ ಬಿಡು, ಎಷ್ಟು ಅಂತ ಅಮೌಂಟ್ ಹಾಕೋದು, ಎಷ್ಟು ಅಂತ ಪ್ರಾಡಕ್ಟ್ ತರಿಸೋದು ಅಂತ ಬಿಟ್ಟು. ಬಟ್ ಕಡಿಮೆ ಪ್ರಾಡಕ್ಟ್ನ ಅಂದರೆ ಒಂದು ನೂರು ರೂಪಾಯಿ, ಎಂಬತ್ತು ರೂಪಾಯಿ ಈ ಥರ ಮೀಶೋದಲ್ಲಿ ಸಾಕಷ್ಟು ಸಿಗುತ್ತೆ. ಅದರಿಂದ ನಾವು ತೊಗೊಂಡು ಮಾಡಿದರೆ ಒಂದಲ್ಲ ಒಂದಿನ ಒಂದು ವೀಡಿಯೋ ವೈರಲ್ ಆದರೆ ಸಾಕು, ನೀವು ಏನೇನು ಇನ್ವೆಸ್ಟ್ ಮಾಡಿರ್ತೀರ ಎಲ್ಲ ಕೂಡ ವಾಪಸ್ ಸಿಗುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ರ್ಯಾಂಡಮಾಗಿ ನಾನು ಏನು ಯೂಸ್ ಮಾಡಿದ್ದೀನಿ ಅದನ್ನೇ ಹಾಕಿದ್ದೀನಿ, ಬಟ್ ಅದು ವರ್ಕ್ ಆಯಿತು ಅಷ್ಟೇ. ಸೊ ಹಂಗಂತ ಬಿಟ್ಟು ನಾನು ಜಾಸ್ತಿ ಮಾಡಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆಗುತ್ತೆ, ಪ್ರಯತ್ನ ಪಟ್ಟರೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು. ಸೊ ಹಾಗಾಗಿ ನಂತರ ಯಾರಾದರೂ ನೀವು ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಸೊ ನಿಮಗೆ ಒಂದು ಮೋಟಿವೇಟ್ ಸಿಗಲಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹಾಗಾಗಿ ಅದ್ರ ಬಗ್ಗೆ ಏನಾದರೂ ಇನ್ನೂ ಡೀಟೇಲಾಗಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ನನ್ನ ಚಾನಲಲ್ಲಿ, ಹಳೆ ಚಾನಲಲ್ಲಿ ಫುಲ್ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ವೀಡಿಯೋ ಹಾಕಿದ್ದೀನಿ. ಬೇಕಿದ್ದರೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡಿ, ಓಕೆನಾ? ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗೀತು. ಇನ್ನು ನನ್ನ ಮಗನ ಸ್ಕೂಲ್ ಬಿಡೋ ಟೈಮ್ ಆಯಿತು, ವ್ಯಾನ್ ಬರುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಬುಕ್ ಓದಿದರೆ ಆಯಿತು ಅಂತ ಹೇಳಿ ಓದ್ತಾ ಇದ್ದೀನಿ. ಟೈಮ್ ಸಾಲದೇ ಇಲ್ಲ. ಸೊ ಬೆಳಗ್ಗೆ ಎದ್ದಿದ್ರಿಂತನೂ ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೂ ಈ ಥರ ರೂಟೀನ್ ಇರುತ್ತೆ. ಅದಾದಮೇಲೆ ಅವ್ನು ಸ್ಕೂಲಿಂದ ಬಂದ ತಕ್ಷಣ ಅಂತೂ ಟೈಮ್ ಸಾಲದೇ ಇಲ್ಲ. ಬಂದಮೇಲೆ ಹಾಗೆ ಒಂದು ಅರ್ಧ ಗಂಟೆ ಒನ್ ಅವರ್ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಕರ್ಕೊಂಬಂದ್ಬಿಡ್ತೀನಿ. ಸೊ ಒನ್ ಅವರ್ ಆದ್ರೂ ಮಕ್ಕಳಿಗೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಇರಬೇಕು. ಹಾಗಾಗಿ ಟೈಮ್ ಸಿಕ್ಕಾಗ ಆವಾಗ ಡೈರೆಕ್ಟಾಗಿ ಹೋಗಿ ಆಡಿಸ್ಕೊಂಬಂದ್ಬಿಡ್ತೀನಿ.
ಸೊ ವಿಡಿಯೋ ಇಷ್ಟ ಆಗಿತ್ತು, ಒನ್ ಪರ್ಸೆಂಟ್ ಆದರೂ ನಿಮಗೆ ಇಷ್ಟ ಆಗಿತ್ತು, ಮೋಟಿವೇಟ್ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಕಮೆಂಟ್ ಇತ್ತು ಅಂದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ತೀನಿ, ಓಕೆನಾ? ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.